ಇವತ್ತಿನ ವಿಡಿಯೋದಲ್ಲಿ ನಾವು ಈ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳನ್ನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈಚಲ, ಈ ಚ ಲ. ಹೀಗೆ ಯಾವ್ಯಾವ ಇಂಗ್ಲಿಷ್ ಲೆಟರ್ಸ್ ಬರಿಬೇಕು ಅಂದರೆ ಡಬಲ್ ಇ. ಹೀಗೆ ಒನ್ letter ಇ ಬರೆದ್ರೆ ಈ ಅಕ್ಷರಕ್ಕೆ ಎರಡು ಇ ಅಕ್ಷರ ಬರಿಬೇಕು, ಈ ಲೆಟರ್ಸ್ ಬರಿಬೇಕು. ಸೊ ಹೀಗೆ ಡಬಲ್ ಇ ಚ CHA ಲಾಗೆ LA. Next Isha, ಈ ಶ. ನಿಮಗೆಲ್ಲ ಗೊತ್ತಿದೆ, ಹೀಗೆ ಎರಡು ಇ ಬರಿಬೇಕು, ಅಂದರೆ ಎರಡು ಸಾರಿ ಇ ಬರಿಬೇಕು. ನೆಕ್ಸ್ಟ್ ಶಾಗೆ SHA ಶ. ನೆಕ್ಸ್ಟ್ ಈಶ್ವರ, ಈ ಬರೆದು ಶ ಬರೆದು ವಾವತ್ತು ಹಾಗೆ ರ. ಡಬಲ್ ಇ ಶ್ವಾಗೆ SHVA ಶ್ವ ಹಾಗೆ RA ರ. ನೆಕ್ಸ್ಟ್ ET, E ಟಾಗುಡಿಸು T, ET. Double E TI ET. Next word ಈಗ, ಈ ಗ ಡಬಲ್ EGA ಈಗ. ನೆಕ್ಸ್ಟ್ ಈ ಕ್ಷಣ, ಈ ಕ್ಷ ಬರೆದು ನಾ ಅಕ್ಷರ ಬರಿಬೇಕು. ಇಲ್ಲಿ ನಾ ಅಕ್ಷರ ಬರಿಬಾರ್ದು, ಅದು ತಪ್ಪು. ನಾ ಅಕ್ಷರನೇ ಬರಿಬೇಕು. ಡಬಲ್ ಇ ಕ್ಷ KSHA ಕ್ಷ ಒಂದೇ ಲೆಟರ್ಗೆ KSHA ಇಂಗ್ಲೀಷ್ನ 4 ಲೆಟರ್ಸ್ ಬರಿಬೇಕು. ಹಾಗೆ ನಾಗೆ NA. Sounds ಮೂಲಕ ನಾವು ಲೆಟರ್ಸ್ನ ಬರಿತಾ ಹೋದರೆ ಈಸಿ ಆಗುತ್ತೆ. ನೆಕ್ಸ್ಟ್ ಈಜು, ಈ ಜ ಕೊಂಬು ಜು, ಈಜು. ಡಬಲ್ EJU ಈಜು. ನೆಕ್ಸ್ಟ್ ಈಳಿಗೆ ಮನೆ, ಈ ಲಿ ಗೆ ಮ ನೆ, ಈಳಿಗೆ ಮನೆ. ಡಬಲ್ ELI ಲಿ, GE ಗೆ, MA ಮ ಹಾಗೆ NE ನೆ, ಈಳಿಗೆ ಮನೆ. ನೆಕ್ಸ್ಟ್ ಈಶಾನ್ಯ, ಈ ಶಾ ಇಲ್ಲಿ ಶ ನಾಗೆ ಯಾವತ್ತು, ಈಶಾನ್ಯ.
Double E S H A N Y A, ಈಶಾನ್ಯ. ನೆಕ್ಸ್ಟ್ ವರ್ಡ್ ಈಗಲೂ. ಈ ಗ ಲ ಕೊಂಬಿನಿಳಿ ಲು. ಈಗೆ ಡಬಲ್ ಇ, ಜಿ ಎ ಗ, ಎಲ್ ಡಬಲ್ ಓ ಲು, ಈಗಲೂ. ಇವಿಷ್ಟು ಈ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳು.